akashavani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ. ಪ್ರಸ್ತುತಿ ಗಜಾನನ ಯುವಕ ಮಂಡಲ. ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮ ಕಾಡಿಗೆ ಹೋಗಲು ತನ್ನ ದಾದಿ ಮಂಥರೆ ಮತ್ತು ತಾಯಿ ಕೈಕೆಯೇ ಕಾರಣವೆಂಬುದನ್ನರಿತು ಭರತ ಆಕೆಯನ್ನು ತಿರಸ್ಕರಿಸುತ್ತಾನೆ. ಇದರಿಂದ ನೊಂದ ಕೈಕೇಯ ಆತ ಸಮಾಧಾನಪಡಿಸುವಲ್ಲಿಯವರೆಗಿನ ಕತೆ ಹಿಂದಿನ ಸಂಚಿಕೆಯಲ್ಲಿತ್ತು. ಭರತ ಬಂದುದನ್ನು ಕೇಳದ ಮಂಥರೆ ಕೈಕೆ ಅರಮನೆಗೆ ಹೋಗುವ ದಾರಿಯಲ್ಲಿ ಶತ್ರುಘ್ನನ ವಿಚಾರಿಸುತ್ತಾಳೆ. ಕೋಪಗೊಂಡ ಶತ್ರುಘ್ನ ಬೈದು ಮಂಥರೆಯ ಬಡಿಯತೊಡಗುತ್ತಾನೆ. ಮಂಥರೆಯ ಕೂಗು ಕೇಳಿ ಬಂದ ಭರತ ಅವಳನ್ನ ತಿರಸ್ಕರಿಸಿ ಅಲ್ಲಿಂದ ತೆರಳುತ್ತಾನೆ. ಮಂಥರೆ ಕೊನೆಯಲ್ಲಿ ರಾಮನ್ನ ಹುಡುಕುತ್ತಾ ಸಾಗಿ ಕಾಳ್ಗಿಚ್ಚಿಗೆ ಸಿಲುಕಿ ಸಾಯುವವರೆಗಿನ ಕತೆ ಇವತ್ತಿನ ಕಾವ್ಯ ಭಾಗದಲ್ಲಿ. ಕಥೆಯೆಲ್ಲಮಂ ಕೇಳುದು ಕೋಪಾಗ್ನಿ ರೂಪಾಗಿ ಪರಿದಿರ್ದ ಶತ್ರುಘ್ನನಂ ಬಟ್ಟೆಯೊಳ್ಕಂಡು ಬೆಸಗೊಂಡಳ್ ಅಡವಿಗಿಚ್ಚಂ ದೂರದಿಂಬಳಿಗೆ ತೊಡೆಯೇರಲಾಹ್ವಾನಿಸುವ ತರಗುಲತೆಯಂತೆ.
ಭರತನೆಲ್ಲಿದನಯ್ಯ?
ರಾಮನೆಲ್ಲಿದನ್, ಎಲ್ಲಿ ಲಕ್ಷ್ಮಣಂ? ಮತ್ತೆ ಪೇಳ್, ಎಲ್ಲಿ ಗಟ್ಟಿದೆ ದೇವಿ ಸೀತೆಯಂ? ನೀಚೆ ಪೇಳೇ ಕೈಯನಂ ಕೊಂದೆ? ಪೇಳ್ ಪೇಳ್ ಏಕೆ ರವಿಕುಲದ ಸುಖಮಂ ತಿಂದೆ? ಮೃತ್ಯುಸ್ವರೂಪಿ ಓ ಶುನಕಿ, ಭೂಕಂಪಂ ಎನೆ ಮನುನಗರಿಯಂ ಮಣ್ಣುಗೂಡಿಸಿದೆ ಪಾತಕಿಯೇ, ನಿನಗುಂ ಆಗತಿಯಪ್ಪುದೆನ್ನಿಂದಿದೆ ಕೊಕಾಣ್.
ಆ ಭರತ,
ಸಾಯಿ ಮುದಿಗುಬೆ ಕುಬ್ಜೆ.
ಅಯ್ಯೋ ಅಯ್ಯೋ
ಎನುತ್ತೆನುತ್ತೆ ಕಾಳ ಹಸ್ತದಿನ್ನವಳ ಕುಟಿಲತೆಯ ಕೇಶ ಹಸ್ತವನ್ನಿಳಿದು ಕಲ್ನೆಲಕ್ಕೆ ಕುಕ್ಕಿದನ್, ಮೈ ಪನಿಯಲ್ಲಿಕ್ಕಿದನ್, ಬೂನ್ ಬಿರಿಯಲ್ಲೊಕ್ಕಿದನ್. ಮಂಥರೆಯ ಕರ್ಕಶದ ಚೀತ್ಕೃತಿ ಕ್ರಕಚದಿನ್ ಭರತ ಜನನಿಯ ಮೌನ ಶಿಲೆ ಗರ್ಘರಿಸುವಂತೆ
ಓ ಭರತ,
ಪೆತ್ತಳಂ ಸಂತವಿಟ್ಟು ಅಲ್ಲಿಂದೆ ಪಿರಿಯಬ್ಬೆ ಕೌಸಲ್ಯಯಂ ಕಾಣ್ಬಾ ಕಾತರದಿ ಬರುತೆ ಭರತಂ ಕೇಳ್ದನ್.
ಅಯ್ಯೋ ಭರತ.
ಎರ್ದೆ ಮರುಗಿದನ್ ತನ್ನ ಪೆಸರಂ ಕೂಗಿ ಕರೆದು ಒರಲಿ ಚೀರಿಡುವ ಮಂಥರೆಯ ನೀಳ್ದ ಗೋಳ್ದನಿಗೆ.
ಭರತ!
ಕೇಳ್ದುದೇ ತಡಂ ಕರುಳ್ಳುರಿದುದು ಎರ್ದೆ ಕೊರೆದುದೈ ಕರುಣೆ ಭರತಂಗೆ.
ಅಯ್ಯೋ!
ಕಂಡನ ಗೂನಿಯಂಬಡಿವ ಶತ್ರುಘ್ನನಂ
ಮುದಿಗುಬೆ ಕುಚ್ಚೆ ಸಾಯಿ
ಅಯ್ಯೋ ಭರತ! ಅಯ್ಯೋ!
ಕಂಡೊಡನೆ ಭರತಗೆ ನೆನಹು ಮರುಕೊಳಿಸಿ ಗುರಿ ಬೇರಾಯಿತು. ಕರುಣೆ ಸೆಡೆತುದು ಕಹಿಯ ನಡೆಗೊಂಡ ನಾಲಗೆಯವೋಲ್
ಅಯ್ಯೋ ದಮ್ಮಯ್ಯ, ವಾರಣ್ಣಯ್ಯ, ರಕ್ಷಿಸೋ.
ಎನುತೆ ತನ್ನ ಮರೆವುಗಲ್ ಕೋಡಿ ಕೈ ನೀಡಿ ಬರುತ್ತಿರ್ದಳಂ. ಆ ಪ್ರೇಮ ರಾಹುವಂ ತೊಲಗಿಸುತ್ತ ಅಶ್ರು ಗದ್ಗದದಿಂದೆ ಭರತ ಸೂರ್ಯಂ.
ತೊಲಗಲೆ ಕುರೂಪಿ, ಓ ತೊಲಗು ಕಣ್ಬೊಲದಿಂದೆ, ತೊಲಗಾಚೆ ಪಾಪಿ, ಬಳಿ ಸಾರದಿರ್ ನಿಲ್ಲದಿರ್. ಅಯ್ಯೋ ನಂಬುವೆ ನೆಂತುಟೀ ಒಲ್ಮೆ ಹೊತ್ತಿನೊಳೆ ಹಗೆಯ ನಂಜಿನ ಹಾವು ಹೆಡೆ ಎತ್ತಿ ಹೊರಹೊಮ್ಮಿ ಕಚ್ಚಿತೆಂಬುದನಯ್ಯೋ. ನಿನ್ನೊಳಿಂದಿನವರೆಗೆ ವಿಕೃತಿಯಂ ಕಂಡೆನಿಲ್ಲ, ಇಂದೇಕೆ ಪಲ್ಗಿರಿದು ನಿಂದ ಓಲಿದೆ ಕುರೂಪತೆಯ ಪೈಶಾಚಿಕತೆ ಕರ್ಕಶಮೆನಲ್. ದಿಟಂ ಮನಸ್ಸಿಗಲ್ಲದೆ ವಿಕೃತಿ ಬಾಹ್ಯ ಪ್ರಕೃತಿಗುಂಟೆ? ತನ್ನ ಕಣ್ಗಳನ್ನೇ ಕಿತ್ತೆಸೆವನಂತೆ ನಾಂ ಮಂಥರೇ ಬಿಸುಟ್ಟೆನಿದೋ ನಿನ್ನ ನೆಂದೆಂದಿಗುಂ ಜಲಮಂ ತಿರಸ್ಕರಿಸಿ ಪೊರಮಟ್ಟ ತಾವರೆ ಎರ್ದೆಗೆ ರವಿಯೇ ಗುರುವೈರಿ ತಾನೆಂತುಟಂತೆ ಕೇಳ್ ರಾಮನಂ ಬಿಸುಟೆರ್ದೆಗೆ ಭರತ ನಹಿತಂ. ನಿಲ್ ಶತ್ರುಘ್ನ, ಪೊಯ್ಯದಿರ್ ಸೋದರನೇ, ಪೆಣ್ಗೊಲೆಗೆ ಪೇಸುವಂ ಪಿರಿಯಣ್ಣನ್, ಅದರಿಂದೆಯುಂ ಬಿಡು ಕೋಪಮುಂ. ನಾಯಿಗೆ ಬಡಿದರದು ಕಚ್ಚಿದ ಗಾಯ ಗುಣಮಪ್ಪುದೇಂ, ದೊಡ್ಡಮ್ಮ ಕೌಸಲ್ಯ ಎಡೆಗೆ ಬಾ
ಎನುತೆ ತಮ್ಮಂ ಬೆರಸು ಪಿಂತಿರುಗಿ ನೋಡದೆಯೇ ನಡೆದನಲ್ಲಿಂದೆ ಭರತ. ಭರತ ನಳ್ಕರೆಯೊಂದೇ ಪಿರಿಯ ನೆಮ್ಮಾಗಿರ್ದ ಕುಬ್ಜಯಾತ್ಮಂ ತಳಂಗೆಟ್ಟುರುಳುದ್ದುದು. ಮತ್ತೆ ಪುಡಿ ಉಡಿಯಾಯಿತು, ಬೂದಿಯಾಯಿತು. ಉಳ್ಕೆಯೊಲ್ಲುರಿದುರಿದು ಭರತನಾಗ್ರಹದ ಗ್ರಹದ ಘಾತಕ್ಕೆ.
ಓ ಪತಿತೆ, ಓ ಕುಬ್ಜೆ, ಓ ಮಂಥರೆಯೇ, ಮರುಗುವೆನ್ ನಿನಗೆ ಕವಿ ಸಹಜ ಕರುಣೆಂ. ಲೋಕ ಕ್ರೋಧ ಮದ ಹಸ್ತಿ ಪದದಲನ ರೋಷದಾವಾಗ್ನಿಗಾಹುತಿಯಾಗಿ ಬೀಳ್ದ ನಿನ್ನ ಆ ಭಸ್ಮ ರಾಶಿಯಂ ತೊಳೆವುದಿದೋ ಕಣ್ಗಂಗೆ ಕಾವ್ಯ ಮಹಿಮಾ ಸಿಂಧು ತೀರ್ಥಕ್ಕೆ. ಕಂಸ ನರಮನೆಗಾಗಿ ಪರಿಮಳ ದ್ರವ್ಯಮಂ ಪೊತ್ತು ಪೊರಮಟ್ಟಿರ್ದ ಕುಬ್ಜಿಕೆಗೆ ದೇವಕಿಯ ಮಗನ ಸೋಂಕಿಂದೆ ಸಿರಿ ಚೆಲ್ವು ದೊರೆಕೊಂಡಂತೆ. ಕಾವ್ಯ ಕರುಣಾ ರಸದ ಲಹರಿಯ ಹರಿಯ ಸಿರಿಯ ಕರಪದ್ಮ ಚುಂಬನಕ್ಕೆ ನಿನ್ನ ಕೀಳ್ವರಿಜ ಅಳಿದು ಮತ್ತೆ ಹೃದಯದ ಲಸದ್ರೂಪಂ ಮೆರೆಯದಿಹುದೇ. ತನ್ನಾವ ಪುರುಷಾರ್ಥಕ್ಕೆ ಇನ್ನಾವ ಸಂಪದಗೆ ಮೇಣ್ ಸುಖಕ್ಕೆ ಆ ಗೂನಿ ಮಂಥರೆ ಪೇಳ್ದಳುಪದೇಶಮಂ ಕೈಕೆಗೆ. ಜನಿಸಿದಂದಿನಿಂ ಪೆರರ ಚೆಲ್ವಿನೊಳೆ ತನ್ನ ಚೆಲ್ವಂ ಕಂಡು ಒಲಿದು ಪೆರರ ಸೊಗದೊಳೆಯೇ ತನ್ನ ಸೊಬಗಂ ಕಂಡುಂ ಉಂಡುಂ ಇರ್ದ ಆ ದಾಸಿ ನಚ್ಚಿನೊಡತಿಗೆ ಮತ್ತೆ ಮೆಚ್ಚಿನಾಕೆಯ ಶಿಶುಗೆ ತೊಳುತು ಗೈಮೆಯ ಪೆರ್ಮೆಗೊಳಪನ್ನೆಸಗುವೆನೆಂದು ಕಜ್ಜಮಂ ಕೈಗೊಂಡೊಡೆ ಏಂ ಸ್ವಾರ್ಥ ದೋಷಮಂ ಕಾಣ್ಬರಾರ್ ಆಕೆಯ ಪರಾರ್ಥತೆಯ ಶುದ್ಧಿಯಲಿ.
ತನ್ನ ಜೀವಾನಂದ ಸಾಗರ ಸುಧಾಂಶುವಿಗೆ, ಭರತ ದೇವಗೆ, ನೆಲದ ಸಿರಿಯಕ್ಕೆ ಸೊಗಮಕ್ಕೆ, ಮುಡಿಗೆ ನೇಸರ ಬಳಿಯ ಮುಕುಟಮಕ್ಕೆಂದಲ್ತೆ ರಾಮನನ್ನಡವಿಗಟ್ಟಿದೆನ್. ಮತ್ತೆ ರಾಮನ ಮನೆಗೆ ಕರೆತಂದೆನಾದೊಡೆ ಕಂದ ಭರತಂಗೆ ಮುದವಪ್ಪುದು ಅಪ್ಪುದಂತೆಯೇ ಕೈಕಿಗುತ್ಸವಂ. ಮತ್ತೆ ಮತ್ತೆ ಮರಳುವುದೆನಗೆ ಮೊದಲಿನಂದದೊಳವರ ಹಿಂದಣೊಲ್ಮೆಯ ಬಂಡಿನೌತಣಂ.
ನೆನೆಯು ತಿಂತ ಪುಣ್ಯದನ್ವೇಷಣೆಗೆ ಪೋಪ ಪಾಪದ ತೆರದಿ ಪೊರಮಟ್ಟಳ್ಳರಮನೆಯಿನ ಮುದುಕಿ. ಪ್ರೇತವನಕ್ಕಾಗಿ ಪರಿದಿರ್ದ ಮಂದಿ ಸಂದಣಿಸಿ ಸಾಲ್ಗೊಂಡಿರ್ದ ಬೀದಿಗಳ ಗಡಿಬಿಡಿಯಲೈದು ತಿರೆ ಕಲ್ಮಣ್ಗಳಿಂದಿಕ್ಕಿದರ್ ಕೆಲರುಗುಳಿದರ್ ಮೊಗಕ್ಕೆ. ಮಂದಿ ಅನ್ಯಾಯಮಂ ಕ್ರೌರ್ಯಮಂ ಲೆಕ್ಕಿಸದೆ ತೊಲಗಿದಳ್ ಅಯೋಧ್ಯೆಯಿಂ ಸಂಧ್ಯೆಯೊಡಗೂಡಿ ಮಂಥರೆ.
ಜೀವನದೊಳ್ಳಿ ಎನಿತೆನಿತು ದ್ವೇಷ, ನಿಷ್ಠುರ, ವೈರ, ಕಷ್ಟಗಳಿಗೆಲ್ಲ ಮಾ ಪ್ರೇಮವೇ ಪಿತಾಮಹನ್. ಅದೆಂತೆನೆ ಸುಧಾ ಸುಖಕ್ಕೆ ಕಡಲ ಕಡೆದ ದೇವ ದೈತ್ಯರಿಂದಾಯ್ತಲ್ತೆ ಹಾಲಾಹಲದ ಸೃಷ್ಟಿಯುಂ. ಮುಂಬರಿಯುತ್ತಿರೆ ಕುಬ್ಜೆ ಹೃದಯಾಬ್ಜದಲ್ಲಿ ರಘುರಾಮಚಂದ್ರನನ್ನಿರಿಸಿ ಬಾನ್ಯೆತ್ತಿಯಿಂ ಧಾತ್ರಿಗವತರಿಸಿದುದು ರಾತ್ರಿ. ಬೆಳಗಿನಿಂದುಣಿಸಿಲ್ಲ, ನೀರ್ಪನಿಯ ನೀಂಟಿಲ್ಲ, ಪೆಟ್ಟನಲ್ಲದೆ ಬೇರೆ ತಿಂದಿಲ್ಲ, ಕಣ್ಣೀರನೊಂದನಲ್ಲದೆ ಇನ್ನೇನು ಮಂ ಕುಡಿದಿಲ್ಲ. ಬೆನ್ನಿಗಂಟಿದ ಹೊಟ್ಟೆ ಹಸಿವಿಂದೆ, ಗಂಟಲೊಣಗಿದ ನೀರಡಿಕೆಯಿಂದೆ, ರಕ್ತಮಂ ಬಸಿವ ಗಾಯದ ಪಸಿಯ ನೋವಿಂದೆ, ತನಗಾದ ದುಸ್ಥಿತಿಯ ದುಃಖ ಒದಗಿಸಿದ ಒಳಗಿನಾಸರಿಂ ಸಂಚಲಿಸಿದಳೋ ರಾಮನಂ ಕರೆ ಕರೆದೊರಲಿ ಕರೆ ಕರೆದು ಕೂಗಿ.
ಓ ನನ್ನ ಭರತನಣ್ಣಯ್ಯ, ಓ ರಾಮಯ್ಯ, ಹೇಳೆಲ್ಲಿರುವೆಯಯ್ಯ ದಮ್ಮಯ್ಯ.
ಓ ನನ್ನ ಭರತನಣ್ಣಯ್ಯ, ಓ ರಾಮಯ್ಯ, ಹೇಳೆಲ್ಲಿರುವೆಯಯ್ಯ ದಮ್ಮಯ್ಯ.
ಓ ರಾಮಯ್ಯ, ಹೇಳೆಲ್ಲಿರುವೆಯಯ್ಯ ದಮ್ಮಯ್ಯ.
ಓ ರಾಮಯ್ಯ, ಹೇಳೆಲ್ಲಿರುವೆಯಯ್ಯ ದಮ್ಮಯ್ಯ.
ಓ ನನ್ನ ಭರತನಣ್ಣಯ್ಯ, ಓ ರಾಮಯ್ಯ, ಹೇಳೆಲ್ಲಿರುವೆಯ್ಯ ದಮ್ಮಯ್ಯ ಎಂಬ ಕರುಣ ಧ್ವನಿಯ ಛಂದಸ್ಸಿಗೆಂಬಂತೆ ಚಲಿಸುತ್ತಿದ್ದಳ್ ವಿಕೃತೆ. ಕಾಣಿಸಿತು ಕುಂಟು ದಿಟ್ಟಿಯ ಗೂನು ಗಣ್ಣಿಗದೋ ಗೆಂಟರೊಳ್ ಜ್ಯೋತಿ, ಮಂಥರೆ ಅಂತರಾತ್ಮಕ್ಕೆ ರಾಮನೆಸೆದಂತಾಗೆ.
ಓ ಭರತನಣ್ಣಯ್ಯ, ಓ ನನ್ನ ರಾಮಯ್ಯ, ಬಾರಯ್ಯ ದಮ್ಮಯ್ಯ.
ಓ ನನ್ನ ಭರತನಣ್ಣಯ್ಯ, ಓ ರಾಮಯ್ಯ, ಬಾರಯ್ಯ ದಮ್ಮಯ್ಯ.
ಓ ರಾಮಯ್ಯ,
ಓ ನನ್ನ ಭರತನಣ್ಣಯ್ಯ, ಓ ರಾಮಯ್ಯ, ಬಾರಯ್ಯ ದಮ್ಮಯ್ಯ, ಬಾರಯ್ಯ ದಮ್ಮಯ್ಯ.
ಬಾರಯ್ಯ. ಓ ಭರತನಣ್ಣಯ್ಯ, ದಮ್ಮಯ್ಯ.
ಎಂದೆರ್ದೆ ನವಿಲ್ ಕೇಗಿ ಗರಿಗೆದರಿ ಕುಣಿಯುತ್ತಿರೆ ಹಾರಿ ಮುಂದಕ್ಕೆ ನುಗ್ಗಿ ನಡೆದೋಡಿದಳ್. ಆಹಾ, ದಾವಾಗ್ನಿಯಂ ಗೆತ್ತು ರಾಮಂಗೆ.
ಆ.
ಬಂದಪ್ಪಳಿಸಿದ ಅಗ್ನಿಗೆ ಆ ಮಂಥರೆಯ ಮೂರ್ತಿ ಹಾ ಸುಟ್ಟು ಸೀದುದೋ ಚಿಟ್ಟೆ ಸೀವಂತೆ. ಕುರೂಪಂ ಬೆತ್ತ ಶ್ರೀಗಂಧ ಕಾಷ್ಠ ವಕ್ರತೆಗೆ ಅಗ್ನಿಲಗ್ನದಿಂ ಕೇಳ್ ರೂಪಶೂನ್ಯತೆ ಒದಗಲೇಂ. ವಿಶ್ವದೇಶಮಂ ಪರಿಮಳದ ಪುಣ್ಯ ಪವನಂ ಪಸರಿಪೋಲಂತೆ ತುಂಬದೇ ನಿರ್ದಪಳೆ ಪೇಳ್ ಲೋಕಲೋಕಂಗಳೋಳ್ ದೇವಿ ಮಂಥರೆಯಂತರಾತ್ಮದ ದಯಾಲಕ್ಷ್ಮಿ ತಾಂ ತನ್ನ ಕೀರ್ತಿಯ ಸೈಪಿನ ಅಮೃತಮಯ ಸೌಂದರ್ಯಮಂ.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ramayanam
ಪ್ರಸ್ತುತಿ ಗಜಾನನ ಯುವಕ ಮಂಡಲ, ನಿರ್ದೇಶನ ಗಣೇಶ್ ಎಂ ಉಡುಪಿ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ramayanam.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashvani bengaluru ಕೇಂದ್ರದ ಕೊಡುಗೆ.